ಅಡಿಕ್ಷನ್ಸ್ ಅಂತ ಕೂಡಲೇ ನಮಗೆ ಒಂದು ಗಮನಕ್ಕೆ ಬರುವಂಥ ವಿಷಯ ಏನು ಅಂತ ಹೇಳಿದಾಗ, ತುಂಬಾ ಜನಕ್ಕೆ ನಾವು ಕೇಳಿರ್ತೀವಿ, ನೀವು ಏನಕ್ಕೋಸ್ಕರ ಸ್ಮೋಕಿಂಗ್ ಮಾಡ್ತೀರಿ, ಏನಕ್ಕೋಸ್ಕರ ಕುಡಿತೀರಿ ಅಂತ ಕೇಳಿದಾಗ ಒಂದೇ ಉತ್ತರ ಒಂದೇ ಇರುತ್ತೆ, ನನಗೆ ಮನಸ್ಸಿಗೆ ಸಮಾಧಾನ ಇಲ್ಲ, ಸಾಕಷ್ಟು ಕಷ್ಟದಲ್ಲಿದ್ದೀನಿ ಅಥವಾ ನಾನು ತುಂಬಾ ಸುಖದಲ್ಲಿದ್ದೀನಿ ಅಂತ ಹೇಳ್ತಾರೆ. ಅಂದ್ರೆ ದುಃಖಕ್ಕೂ ಅವ್ರ ಅಡಿಕ್ಷನ್ಗೆ ಹೋಗಬೇಕು, ಸುಖಕ್ಕೂ ಅವ್ರ ಅಡಿಕ್ಷನ್ಗೆ ಹೋಗಬೇಕು. ಅಂದ್ರೆ ಈ ಸುಖ ದುಃಖಗಳನ್ನ ಬ್ಯಾಲೆನ್ಸ್ ಮಾಡುವಂಥದ್ದು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಮಾಡುತ್ತಾ?
ಖಂಡಿತ ಸೊ ಖಂಡಿತವಾಗ್ಲೂ ಮಾಡುತ್ತೆ. ಅಲ್ಲಿ ಬರುವ ಬೀಜ ಮಂತ್ರಗಳ ಪ್ರನೌನ್ಸ್ ಮಾಡಿದಾಗ ನಮಗೊಂದು ದಾರಿ ಗೊತ್ತಾಗುತ್ತೆ, ಒಂದು ಗೈಡೆನ್ಸ್ ಗೊತ್ತಾಗುತ್ತೆ, ಹೋ ಯಾ ಯಾವುದು ಮಾಡಬೇಕು, ಯಾವುದು ತಪ್ಪು, ಯಾವುದು ಸರಿ ಅಂತ. ಸೊ ಅದನ್ನು ಎಲ್ಲ ನಿಧಾನವಾಗಿ ಅಳವಡಿಸ್ತಾ ಬರಬೇಕು. ಮೈಂಡ್ ಒಂದು ಆಲ್ಫಾ ಸ್ಟೇಟ್ ಅಂತ ಹೇಳ್ತಾರೆ. ಅಂದರೆ ಒಂದು ಸ್ಟೇಟನ್ನು ರೀಚ್ ಆದಾಗ ಸೊ ಏನಾಗುತ್ತೆ, ನಮ್ಮ ಬಾಡಿ ಅವೇರ್ನೆಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ನಾವು ಎಲ್ಲೋ ತೇಲಿದಾಗಿರುತ್ತೆ, ಅಷ್ಟು ಕಾಮ್ ಆಗುತ್ತೆ. ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಮಾಡೋದು ತುಂಬ ಮುಖ್ಯ ಇಲ್ಲಿ. ಬ್ಲಡ್ಡಲ್ಲಿ ಅಥವಾ ಬ್ರೈನಲ್ಲಿ, ಸೆಲ್ಲಲ್ಲಿ ಎಲ್ಲ ಆಕ್ಸಿಜನ್ ಕಡಿಮೆ ಆಗಿರುತ್ತೆ. ಆಕ್ಸಿಜನನ್ನು ಹೆಚ್ಚು ಮಾಡಲಿಕ್ಕೆ ಕೂಡ ಕೆಲವೊಂದು ಮುದ್ರಾಗಳ ಪ್ರಯೋಗ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಇಂಥದ್ದನ್ನು ಒಂದು ಸ್ವಲ್ಪ ಫೋರ್ಸ್ಫುಲ್ ಆಗಾದರೂ ಕಮಿಟ್ ಮಾಡಿಸಿದ್ರೆ ಸರಿ ಹೋಗ್ತಾರೆ.
ಈಗ ಅಡಿಕ್ಷನ್ಸ್ ಅಂತ ಕೂಡಲೇ ನಮಗೆ ಒಂದು ಗಮನಕ್ಕೆ ಬರುವಂಥ ವಿಷಯ ಏನು ಅಂತ ಹೇಳಿದಾಗ, ತುಂಬ ಜನಕ್ಕೆ ನಾವು ಕೇಳಿರ್ತೀವಿ, ನೀವು ಏನಕ್ಕೋಸ್ಕರ ಸ್ಮೋಕಿಂಗ್ ಮಾಡ್ತೀರಿ ಅಥವಾ ಏನಕ್ಕೋಸ್ಕರ ಕುಡಿತೀರಿ ಅಂತ ಕೇಳಿದಾಗ ಒಂದೇ ಪ್ರಶ್ನೆ, ಉತ್ತರ ಒಂದೇ ಇರುತ್ತೆ, ಏನು ಅಂತ ಹೇಳಿದ್ರೆ ನನಗೆ ಮನಸ್ಸಿಗೆ ಸಮಾಧಾನ ಇಲ್ಲ ಅಥವಾ ನಾನು ಸಾಕಷ್ಟು ಕಷ್ಟದಲ್ಲಿದ್ದೀನಿ ಅಥವಾ ನಾನು ತುಂಬ ಸುಖದಲ್ಲಿದ್ದೀನಿ ಅಂತ ಹೇಳ್ತಾರೆ. ಅಂದರೆ ದುಃಖಕ್ಕೂ ಅವ್ರ ಅಡಿಕ್ಷನ್ಗೆ ಹೋಗಬೇಕು, ಸುಖಕ್ಕೂ ಅವ್ರ ಅಡಿಕ್ಷನ್ಗೆ ಹೋಗಬೇಕು. ಅಂದರೆ ಈ ಸುಖ ದುಃಖಗಳನ್ನು ಬ್ಯಾಲೆನ್ಸ್ ಮಾಡುವಂಥದ್ದು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಮಾಡುತ್ತಾ?
ಖಂಡಿತ ನೀವು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅಂತ ಕೇಳಿದಿರಿ. ಅದರಲ್ಲಿ ಆಜ್ಞಾ ಸಹಸ್ರಾರ ಚಕ್ರನ ಆ್ಯಕ್ಟಿವೇಟ್ ಮಾಡೋದು ಹೇಗೆ? ಸೊ ಅಲ್ಲಿ ಬರುವ ಬೀಜ ಮಂತ್ರಗಳ ಪ್ರನೌನ್ಸ್ ಮಾಡಿದಾಗ ನಮಗೊಂದು ದಾರಿ ಗೊತ್ತಾಗುತ್ತೆ, ಒಂದು ಗೈಡೆನ್ಸ್ ಗೊತ್ತಾಗುತ್ತೆ, ಹೋ ಯಾ ಯಾವುದು ಮಾಡಬೇಕು, ಯಾವುದು ತಪ್ಪು, ಯಾವುದು ಸರಿ ಅಂತ. ಸೊ ಅದನ್ನು ಎಲ್ಲ ನಿಧಾನವಾಗಿ ಅಳವಡಿಸ್ತಾ ಬರಬೇಕು.
ಅಂದರೆ ಈ
ಮೈಂಡ್ ಒಂದು ಆಲ್ಫಾ ಸ್ಟೇಟ್ ಅಂತ ಹೇಳ್ತಾರೆ. ಅಂದರೆ ಒಂದು ಸ್ಟೇಟನ್ನು ರೀಚ್ ಆದಾಗ ಸೊ ಏನಾಗುತ್ತೆ, ನಮ್ಮ ಬಾಡಿ ಅವೇರ್ನೆಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ನಾವು ಎಲ್ಲೋ ತೇಲಿದಾಗಿರುತ್ತೆ, ಅಷ್ಟು ಕಾಮ್ ಆಗುತ್ತೆ. ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಮಾಡೋದು ತುಂಬ ಮುಖ್ಯ ಇಲ್ಲಿ. ಸೊ ಯಾಕೆ ನಾವೆಲ್ಲ ಕೆಲಸ ಮಾಡ್ತೀವಿ, ದುಡಿತೀವಿ ಅಥವಾ ಮದುವೆ ಮಾಡ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ನಮ್ಮ ಹ್ಯಾಪಿನೆಸ್ಸಿಗೋಸ್ಕರ. ಸೊ ಅದೇ ಇಲ್ಲ ಅಂದಾಗ ನಾವು ಏನು ಮಾಡಿದ್ರು ವೇಸ್ಟ್ ಅಲ್ವಾ? ಬರೀ ಒಂದು ಡ್ರಗ್ ಅಡಿಕ್ಟ್ ಆಗಿ ಒಂದು ಡ್ರಗ್ಸ್ ತಗೊಂಡಾಗ ಹ್ಯಾಪಿನೆಸ್ ಇರೋದು ಅದೆಲ್ಲ ಕ್ಷಣಿಕವಾದದ್ದು.
ಅದನ್ನು ಅವರಿಗೆ ತಿಳಿ ಹೇಳಬೇಕು. ಅವರು ಅದೇ ಸತ್ಯ ಅಂತ ತಿಳ್ಕೊಂಡಿರ್ತಾರೆ, ಬಟ್ ಒಳಗಡೆ ಆರ್ಗನ್ ಡ್ಯಾಮೇಜ್ ಆದ ನಂತರ ಗೊತ್ತಾಗುತ್ತೆ. ಪ್ಯಾಂಕ್ರಿಯಾಸ್ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಸ್ಟಮಕ್ ಆಗಿರ್ಬೋದು, ಕಂಪ್ಲೀಟ್ ಡ್ಯಾಮೇಜ್ ಆದಮೇಲೆ ಸರಿ ಮಾಡೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಸೊ ಆ ತಿಳುವಳಿಕೆ ಬರಬೇಕು ಅಂದಾಗ ಈ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಆಗಿರ್ಬೋದು, ಅಥವಾ ಬ್ಲಡ್ಡಲ್ಲಿ ಅಥವಾ ಬ್ರೈನಲ್ಲಿ, ಸೆಲ್ಲಲ್ಲಿ ಎಲ್ಲ ಆಕ್ಸಿಜನ್ ಕಡಿಮೆ ಆಗಿರುತ್ತೆ. ಆ ಆಕ್ಸಿಜನನ್ನು ಹೆಚ್ಚು ಮಾಡಲಿಕ್ಕೆ ಕೂಡ ಕೆಲವೊಂದು ಮುದ್ರಾಗಳ ಪ್ರಯೋಗ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಇಂಥದ್ದನ್ನು ಒಂದು ಸ್ವಲ್ಪ ಫೋರ್ಸ್ಫುಲ್ಲಾಗಾದರೂ ಕಮಿಟ್ ಮಾಡಿಸಿದ್ರೆ ಸರಿ ಹೋಗ್ತಾರೆ. ಅದಕ್ಕೂ ಮೊದಲು ಅಂದರೆ ನೀವು ಕಷಾಯ ಮಾತ್ರನೇ ಕೊಟ್ಟು ಅವರನ್ನು ಸ್ವಲ್ಪ ದಾರಿಗೆ ಬರೋ ಥರ ಮಾಡಬೇಕು.
ಈಗ
ಬಲಗೈ ಮೇಲಿಟ್ಟಾಗ ಭೈರವ ಮುದ್ರ, ಎಡಗೈ ಮೇಲಿಟ್ಟಾಗ ಭೈರವಿ ಮುದ್ರಾ ಅಂತ ಕರೀತಾರೆ. ಈ ಥರ ಇಟ್ಕೊಂಡು ಕೂಡಲೇ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಸ್ವಲ್ಪ ಮಟ್ಟಿಗೆ ಏನೋ ಒಂಥರ ಕಾಮ್ ಆಗ್ತಾ ಹೋಗುತ್ತೆ. ನೀವು ಯಾವುದ್ರ ಕಡೆ ಗಮನ ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಥಾಟ್ ಪ್ಯಾಟ್ರನ್ ಏನೇ ಇದ್ದರೂ ಕೂಡ ಜಸ್ಟ್ ಉಸಿರಾಟದ ಕಡೆ ಬೇಕಾದರೆ ನೀವು ಕಾನ್ಸಂಟ್ರೇಟ್ ಮಾಡ್ಬೋದು. ಸುಮ್ಮನೆ ಕೂತ್ಕೊಂಡ್ರು ಕೂಡ ನಮಗೆ ಒಳ್ಳೆ ಆಲೋಚನೆಗಳು ಹೆಚ್ಚಾಗ್ತಾ ಹೋಗುತ್ತೆ, ನೆಗೆಟಿವ್ ಎನರ್ಜಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನೊಂದು ಶಂಖ ಮುದ್ರ, ಈ ರೀತಿ ಹೀಗೆ ಇಲ್ಲೂ ಕೂಡ ನಾವು ಇಲ್ಲೆಲ್ಲ ಪ್ರೆಷರ್ ಪಾಯಿಂಟ್ ಈ ಥರ ಬರುತ್ತೆ, ಹೀಗೆ ಇಟ್ಟಿರ್ತೀವಿ. ಇಲ್ಲಿ ತೋರು ಬೆರಳು ಮತ್ತು ಹೆಬ್ಬೆರಳನ್ನು ಜೋಡಿಸಿಟ್ಟಿರ್ತೀವಿ ಹೀಗೆ.
ಈ ಥರ
ಹ್ಞೂ ಹೀಗಿಟ್ಟು ಕೂತಾಗ ಕೂಡ ನಮ್ಮ ಮೈಂಡ್ ಕಾಮ್ ಆಗ್ತಾ ಹೋಗುತ್ತೆ.
ವೀಕ್ಷಕರೇ ಗೊತ್ತಾಯ್ತಲ್ವಾ, ಈ ಥರ ಸಮಸ್ಯೆಗಳ ಗೊಡುವಿನಲ್ಲೇ ಸಾಕಷ್ಟು ಜನ ಇರ್ತಾರೆ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದೇ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿರುತ್ತೆ. ಇಂಥ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬದಲು ಮಾಡಿಕೊಂಡು ನಿಮ್ಮ ಮುಂದಿನ ಜೀವನ ಶೈಲಿಯನ್ನು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಯಲ್ಲಿ ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿದಾಗ ನಿಮಗೆ ಬೇಕಾಗಿರ್ತಕ್ಕಂಥ Dr. Latha Shekhar ಅವರ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸಾ ಪದ್ಧತಿಗಳು. ಇಂಥ ಪದ್ಧತಿಗಳನ್ನು ಬಳಸ್ಕೊಂಡು ಹೇಗೆ ಜನ ಟ್ರೀಟ್ಮೆಂಟ್ಗಳನ್ನ ತಗೊಂಡು ಎಷ್ಟು ಚೆನ್ನಾಗಿ ಹೊರಗಡೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನೀವು ವೀಕ್ಷಿಸಬಹುದು. ಅದಾದ ಮೇಲೆ ನೀವು ಏನಾದರೂ ಬಂದು ಡಾಕ್ಟರ್ ಲತಾ ಶೇಖರ್ನ ಭೇಟಿ ಆಗಬೇಕು ಅಂತ ಹೇಳಿದಾಗ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ಸ್ಗಳನ್ನ ತಗೊಂಡು ಸಂಪೂರ್ಣ ಮಾಹಿತಿನ ತಿಳ್ಕೊಂಡು ವೈದ್ಯರನ್ನು ನೀವು ಭೇಟಿ ಆಗ್ಬೋದು ಅಂತ ಹೇಳ್ತೇನೆ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಿ, ಹಲವಾರು ವೀಕ್ಷಕರಿಗೆ ಮಾರ್ಗದರ್ಶನ ಕೂಡ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಕಾರ್ಯಕ್ರಮದಲ್ಲಿ ನನ್ನ ಪರವಾಗಿ ಹಾಗೂ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ಕಾರ.